ಎಲ್ಲರಿಗೂ ನಮಸ್ಕಾರಗಳು. ಇಂದು ಸಣ್ಣ ಕಥಾ ವಿಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ತಾಯಿ ಯಶೋದೆಗೆ ಗೋಪಿಕಾ ಸ್ತ್ರೀಯರು ಎಲ್ಲರೂ ಬಂದು ಕೃಷ್ಣನ ಬಗ್ಗೆ, ಅವನ ತುಂಟಾಟ ಹಾಗೂ ಅವನು ಕದಿಯುವಂತಹ ಬೆಣ್ಣೆಯ ಬಗ್ಗೆ ಹೇಳಿದಾಗ ತಾಯಿ ಏನು ಮಾಡ್ತಾಳೆ, ತಾಯಿ ಯಶೋಧ ಅವನನ್ನು ಒರಳು ಕಲ್ಲಿಗೆ ಕಟ್ಟಿ ಹಾಕಲು ಆ ಒಂದು ಹಗ್ಗವನ್ನು ತರ್ತಾಳೆ. ಹಗ್ಗವನ್ನು ತಂದು ಕಟ್ಟಿ ಹಾಕುತ್ತಿರುವಷ್ಟರಲ್ಲಿ ಅದು ಸಣ್ಣದಾಗಿಯೇ ಕಾಣ, ಎಷ್ಟೇ ಕಟ್ಟಿದರು, ಎಷ್ಟೇ ಹಗ್ಗವನ್ನು ಮತ್ತೆ ಹೋಗಿ ತಂದು ಕಟ್ಟಿದರೂ ಕೂಡ ಸ್ವಲ್ಪ ಮಟ್ಟಿಗೆ ಅದು ಕಡಿಮೆ ಅಂತ ಅನ್ನಿಸ್ತಿರುತ್ತೆ. ಆ ಜಗದೋದ್ಧಾರಕನನ್ನು ಕಟ್ಟಿ ಹಾಕಲು ಸಾಧ್ಯವೇ ಅನ್ನುವಂಥದ್ದು. ಆದರೂ ಕೂಡ ಹೀಗೆ ಆದಾಗ ತಾ ನಕ್ಕು, ಪಾಪ ತಾಯಿ ಕಷ್ಟಪಡಬಾರ್ದೆಂದು ಕೃಷ್ಣ ನಗ್ತಾನೆ. ಕಡೆಗೆ ಅದನ್ನು ಅವನನ್ನು ಕಟ್ಟಿ ಹಾಕ್ತಾಳೆ. ಕಡೆಗೆ ಅದು ಆ ಹಗ್ಗದ ಕಟ್ಟಿ ಹಾಕಿದ್ದಕ್ಕೆ ಒಂದು ಮಹತ್ತರವಾದಂತಹ ವಿಷಯ ಹೊರಗೆ ಬರುತ್ತೆ. ಅಂದರೆ ಅಶ್ವಿನಿ ದೇವತೆಗಳನ್ನು ಅವನು ಶಾಪ ವಿಮೋಚನೆ ಮಾಡಲು ಆ ಒಂದು ಹಗ್ಗ ಅವನಿಗೆ ಹಗ್ಗ ಕಟ್ಟಿ ಹಾಕಿದಂತಹ ಒಂದು ಪರಿಸ್ಥಿತಿ. ತುಂಬ ಎರಡು ವೃಕ್ಷದ ವೃಕ್ಷಗಳಾಗ್ಬಿಟ್ಟಿರ್ತಾರೆ. ಹಾಗಾಗಿ ಅವರನ್ನು ಹೀಗೆ ಎಳೆದು ಒರಳು ಕಲ್ಲಿನಿಂದ ಮುರಿದು ಬೀಳಿಸಿ ಅವರನ್ನು ಶಾಪ ವಿಮೋಚನೆ ಮಾಡ್ತಾನೆ ಅಂತ ನಾವೆಲ್ಲ ಓದಿದ್ದೇವೆ, ಕೇಳಿದ್ದೇವೆ. ಇಲ್ಲಿ ಇದು ಒಂದು ಕಥಾಭಾಗವಾದರೆ, ನಾನು ಇವತ್ತು ನಿಮ್ಮೊಂದಿಗೆ ಹೇಳ್ತಾ ಇರೋದು ಹಗ್ಗದ ಬಗ್ಗೆ. ಈ ಹಗ್ಗ ಅನ್ನುವಂತಹದ್ದು ಬಹಳಷ್ಟು ತುಂಬ ಮುಖ್ಯವಾದದ್ದು. ಈ ಹಗ್ಗ ಅಂದ ಕೂಡಲೇ ದಾರದಿಂದ ಹಿಡಿದು ದಪ್ಪ ಹಗ್ಗದವರೆಗೂ ಕೂಡ ನಾವು ವಿಶ್ಲೇಷಿಸಬಹುದು. ಈ ದಾರದಿಂದ ಏನೆಲ್ಲ ಉಪಯೋಗಪ್ಪ ಅಂದಾಗ, ವಸ್ತ್ರ ಹೊಲೆಯಬಹುದು, ಹೂಗಳನ್ನು ಕಟ್ಟಿ ಹಾಕ್ ಹೂವನ್ನು ಕಟ್ಟುವುದು, ತೋರಣ ಕಟ್ಟಲು, ಮತ್ತು ದಾರದಿಂದ ಕಸೂತಿ ಕಲೆ ಎಲ್ಲವನ್ನ ಮಾಡಬಹುದು. ನಾವು ಚಿಕ್ಕವರಿದ್ದಾಗ ಒಂದು ಹೆಣಿಗೆ ಜಡೆಯನ್ನು ಹಾಕಿ ಕಡೆಯಲ್ಲಿ ತುದಿಯಲ್ಲಿ ಒಂದು ದಾರದಿಂದ, ಗೋಣಿ ದಾರದಿಂದ ಕಟ್ಟಿಕೊಳ್ತಾ ಇದ್ವಿ. ಅದೊಂದು ನೆನಪಿದೆ ಗೆಳೆಯರೆ. ಹಾಗೆ ಮುಂದಿನ ಹಂತಕ್ಕೆ ಬಂದಾಗ ನಾವು ಬಟ್ಟೆ ಹರವಲು ಬೇಕು ಈ ಒಂದು ಹಗ್ಗ. ಈಗೆಲ್ಲ ಬಿಡಿ ಸ್ಟ್ಯಾಂಡ್ ಥರ ಬಂದಿದೆ, ಅದು ಅವರವರ ಅನುಕೂಲಕ್ಕೆ, ಜಾಗದ ಇದಿಲ್ಲದೆ. ಆದರೂ ಕೂಡ ಈ ಹಗ್ಗದ ಎಷ್ಟೋ ಜನ ಈ ಹಗ್ಗವನ್ನೇ ಬಳಸ್ತಾರೆ ಇವತ್ತಿಗೂ ಕೂಡ, ಮಡಿ ಹರವಲಾಗಲಿ ಏನಕ್ಕೆ ಆಗಲಿ. ಹಾಗೆ ಮುಂದಿನ ಹಂತಕ್ಕೆ ಬಂದಾಗ ಎಮ್ಮೆ, ಹಸು, ಕುರಿ, ಕೋಳಿ ಇವೆಲ್ಲವನ್ನು ಕಟ್ಟುವಂಥದ್ದು, ಮೂಗುದಾರ ಹಾಕುವಂಥದ್ದು ಎಲ್ಲವೂ ದಾರದಿಂದಲೇ, ಹಗ್ಗದಿಂದಲೇ. ಹೋಗ್ಲಪ್ಪ, ನಾವು ಅದನ್ನು ಬಿಟ್ಟುಬಿಡೋಣ ಅಂದರೆ ಅದಿಲ್ಲದೆ ಬಿಂದಿಗೆಯನ್ನು ಇಳಿಸಿ ನೀರನ್ನು ಸೇದೋಕ್ಕಾಗತ್ತೆಯೇ ಬಾವಿಯಿಂದ? ಖಂಡಿತ ಇಲ್ಲ. ಹಾಗೆ ಇನ್ನೂ ಮುಂದೆ ಹೋದರೆ ಅಲಂಕಾರಿಕ ಗಿಡಗಳನ್ನು ತೂಗು ಬಿಡಲು ಈ ಒಂದು ದಾರ, ಹಗ್ಗ ತುಂಬ ಉಪಯುಕ್ತವಾಗುತ್ತೆ. ಹಾಗೆಯೇ ಬಂದು ನಾವು ಸಾಗಿ ಬಂದರೆ ದಡದಲ್ಲಿ ಯಾವುದೇ ಹಡಗನ್ನು ನಿಲ್ಲಿಸಬೇಕಾದ್ರೆ ಲಂಗರನ್ನು ಹಾಕಿ ದೊಡ್ಡ ಹಗ್ಗದಲ್ಲಿ ಬಿಗಿಯುತ್ತಾರೆ. ಪೆಂಡಾಲ್ನಲ್ಲಿ ಶುಭ ಕಾರ್ಯಗಳು ನಡೆಯುವಾಗ ಆ ಒಂದು ಕೋಲನ್ನು ಇಟ್ಟು ಅದಕ್ಕೆ ಹಗ್ಗವನ್ನು ಬಿಗಿಯುತ್ತಾರೆ. ಏಣಿಗೆ ಹಗ್ಗ, ಸಿಮೆಂಟ್ ಕಟ್ಟಲು ಸಿಮೆಂಟನ್ನು ಎಳೆಯಲು ಹಗ್ಗ, ಹೀಗೆ ಪ್ರವಾಹದಲ್ಲಿ ಕಾಪಾಡಲು ಹಗ್ಗ, ಕಡೆಗೆ ಶವಯಾತ್ರೆಗೂ ಕೂಡ ಚಟ್ಟವನ್ನು ಕಟ್ಟಲು ಹಗ್ಗ ಗೆಳೆಯರೆ. ಹೀಗೆ ಮೊದಲು ಮತ್ತು ನಿತ್ಯ ಮತ್ತು ಅಂತ್ಯ ಬೇಕಾಗಿರುವ ಈ ಹಗ್ಗ ಮನುಷ್ಯನ ಅಗ್ಗದ ವಸ್ತುವಾದರೂ ಕೂಡ ಬಳಕೆಗೆ ಉತ್ತುಂಗದ ಸಾಧನ ಗೆಳೆಯರೆ, ಹೌದಲ್ವೇ? ಹಾಗೆ ನೋಡಿ, ಗಣೇಶ, ಮೃತ್ಯುದೇವತೆ, ವರುಣ ಇವರ ಎಲ್ಲರ ಕೈಯಲ್ಲೂ ಕೂಡ ಈ ಹಗ್ಗ ಪಾಶ ಪಾಶವು ಹಿಡಿದಿರ್ತಾರೆ. ಹೀಗೆ ಅದು ಏನೇ ಇರಲಿ ಗೆಳೆಯರೆ, ಅದು ಯಾವುದೇ ಇರಲಿ, ನಾವು ನಮ್ಮ ಮನಸ್ಸನ್ನು ಸೂತ್ರದೊಂದಿಗೆ ಕಟ್ಟಿ ಹಾಕಿ ನಾವೇ ದಾರಿದೀಪವಾಗಿ ನಡಿಬೇಕು. ಈ ಒಂದು ಹಗ್ಗವನ್ನು ಕಟ್ಟಿ ನಾವು ನಡಿಬೇಕು, ಹತೋಟಿಯಲ್ಲಿಟ್ಟುಕೊಂಡು ಬಾಳ್ವೆಯನ್ನು ನಡೆಸಬೇಕು ಅನ್ನೋದು ನಮಗೆ ನನಗೆ ಈ ಹಗ್ಗದ ಮೂಲಕ ತೋಚಿದಂತಹ ಒಂದು ಸಣ್ಣ ವಿಷಯ. ಹೇಗಿದೆ ಅಂತ ಹೇಳಿ ಗೆಳೆಯರೆ. ನಮಸ್ಕಾರ.